ಒಂದೇ ಮಾತ ಇದ್ರಿಟಿಗಳು ನಿಮಿಷದಲ್ಲಿ ಒಂದೇ ಒಂದ್ ಡೈಲಾಗ್ ಇತ್ತಣ್ಣ ಕನ್ನಡಿಗರ ಬಗ್ಗೆ ಹೆಣ್ಮಕ್ಳು ಹಾಕಳು ಅಂತ ಕುಂಕುಮನ ನಾವು ಬಾಟ ಮಾಡ್ಕೊಂಡಿದ್ವಿ ಅಂತ ಅದ್ರಲ್ಲಿ ಬಾಟ ಮುಟ್ಟಿದ್ರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮೊಲ್ಲಾಜಿಲ್ಲದೆ ಕುಡಿತೀವಿ ಕಾಟೇರ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ ಅಣ್ಣ ಅದ್ಯಾವುದೋ ಅಂತಂದ್ರೆ ಅನ್ನ ನಾ ದೇವ್ರ ಅಂತ ಕರಿತೀವಿ ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ

ನಾನು ಹೇಳ್ದೆ ಶಿವರಾತ್ ತಂಗಡಿಗವ್ರಿಗೆ ಏನ್ ಸರ್ ಕಾರ್ಯಕ್ರಮ ಇದು ಲಕ್ಷ ಲಕ್ಷ ಜನ ಕಣ್ಣ ಅಷ್ಟು ಜನ ಇದಾರೆ ನಮ್ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಹೇಳ್ರ ಎಲ್ಲರೂ ಬರೀ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕೆ ಹೋಗ್ಬಿಟ್ಟವ್ರೆ ಇಲ್ಲ ಚಾನ್ಸೇ ಇಲ್ಲ ನವೇ ನನ್ನ ಮೇಲೆ ಆಣೆ ಇಟ್ಟೇಳು ಕರ್ನಾಟಕ ಅಂದ್ರೆ ನಾವೆಲ್ಲರೂ ಒಟ್ಟಾಗಿ ವಾಸ ಅಂಥದ್ದು ಹಾಲುಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಅಂತ ಕುಣ್ಕೊಂಡು ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಬಂದಂತವರು ಏನಾದರೂ ಆಗ್ಲಿ ಇವತ್ತು ಕನಕಗಿರಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಇದೆ ಆದ್ರೆ ನಿಮ್ಮ ಶಂಕರಣ್ಣನ್ಗೆ ಕೆಲವರು ಕೇಳ್ತಾರೆ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲೂ ಕಾಣ್ತಾ ಇಲ್ಲ ಎಲ್ಲರೂ ನಮಸ್ಕಾರ ನಮ್ಮ ಕಾಮಿಡಿ ಕಿಲಾಡಿಗಳು ನಿಮ್ಮನ್ನು ಸಾಕಷ್ಟು ನಂಚಿಸಿದರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಮ್ಮನ್ನ ಸಂಗೀತದ ಅಲೆಯಲ್ಲಿ ತೇಲ್ಸೋದಕ್ಕೆ ತಂಡ ರೆಡಿ ಇದೆ ಒಂದು ಚಪ್ಪಾಳೆ ತಟ್ಟಬೇಕು ಯಾಕಂದ್ರೆ ಎಲ್ಲ ಮಲಗಿಬಿಟ್ಟಿದ್ದೀರಾ ಅಂತ ತಿಳ್ಕೊಂಡ್ಬಿಡ್ತೀವಿ ನಾವು ಆ ನೋಡ್ರಿ ಎಷ್ಟು ಚೆನ್ನಾಗಿ ಚಪ್ಪಾಳೆ ತಟ್ಟೋಗಿ ಬರುತ್ತೆ ಚೆನ್ನಾಗಿ ತಟ್ಟಬೇಕು ಚಪ್ಪಾಳೆನ ಪಕ್ಕದಲ್ಲಿರೋ ಸೊಳ್ಳೆ ಸಾಯ್ಬೇಕು ಚಿಕನ್ ಗುಣ್ಯ ಮಟನ್ ಗುಣ್ಯ ನಿಮಗೆ ಬರಲೇಬಾರ್ದು ಎಲ್ಲರೂ ಕೂಡ ನೂರಾರು ವರ್ಷ ಚೆನ್ನಾಗಿರ್ಬೇಕು ಹಾಟ್ ಚೆನ್ನಾಗಿರ್ಬೇಕು ಅಂದರೆ ಚಪ್ಪಾಳೆ ಹೊಡಿಬೇಕಂತೆ ಆ ಒಡಿಯೋ ಸ್ಟೈಲಿ ಹಿಂಗಿರ್ಬೇಕು ಚೆನ್ನಾಗಿ ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡಿದ್ರೆ ಪಕ್ಕದವ್ರು ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ ನಿಮ್ಮನ್ನ ಇವತ್ತು ತುಂಬಾ ಸರ್ಕಾರದ ವತಿಯಿಂದ ಕನಕಗಿರಿ ಉತ್ಸವ ತುಂಬಾ ಚೆನ್ನಾಗಿ ನಡೀತಾ ಇದೆ ನೆನ್ನೆ ತಾನೇನ ಸನ್ಮಾನ್ಯ ನಮ್ಮ ರಾಜ್ಯದ ಹೆಮ್ಮೆಯ ಸಿ ಎಂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರು ಬಂದಿದ್ರು ನಾನೆಲ್ಲೇ ಹೋದ್ರು ಧ್ವನಿ ಕೇಳ್ತಾ ಇರ್ತಾರೆ ನಿಮ್ಮ ಮುಂದೆ ಮತ್ತೊಮ್ಮೆ ಇವತ್ತು ಅವರ ಧ್ವನಿಯಲ್ಲಿ ನಿಮಗೆ ಒಂದು ಶುಭಾಶಯ ಹೇಳಿದ್ರೆ ಹೇಗಿರುತ್ತೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಒಂದು ಧ್ವನಿ ಆ ಏ ಯಾವನ ಕಪ್ಪಲ್ಕ ಅವನಿಗೆ ಆ ಯಾವನ ಹೌದ ಹುಲಿ ಅನ್ನೋನು ಕಳ್ಸಾಚೆಗವನ್ನ ಅಲ್ಲಪ್ಪ ಇವತ್ತು ಉಸ್ತುವಾರಿ ಸಚಿವರು ಶಿವರಾಜ್ ತಂಗಡಿಗೆ ಅವರು ಎಲ್ಲರ ನೇತೃತ್ವದಲ್ಲಿ ಸರ್ಕಾರದ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ ಚಪ್ಪಾಳೆ ತಟ್ಟಬೇಕು ನೀವು ಐದು ಗ್ಯಾರಂಟಿಗಳು ತಲುಪಿದೆಯಾ ನೋಡಿ ಬೇಳ್ತಾವನೆ ಹೇಳ್ತಾವನೆ ಸಿದ್ದರಾಮಣ್ಣವ್ರೆ ನೀವು ಅನ್ನ ಭಾಗ್ಯ ಕೊಟ್ರಿ ಕರೆಂಟ್ ಭಾಗ್ಯ ಕೊಟ್ರಿ ಎರಡು ಸಾವಿರ ರೂಪಾಯಿ ಭಾಗ್ಯ ಕೊಟ್ರಿ ಹಾಗೆ ನಮ್ಮ ಪಕ್ಕದ ಮನೆ ಭಾಗ್ಯ ಕೊಟ್ಟು ನಮ್ಮ ಲಗ್ನ ಮಾಡಿ ಅಂತ ನೋ ಮ್ಯಾರೇಜ್ ಸ್ಕೀಮ್ ನಾನು ಸನ್ಮಾನ್ಯ ಸಚಿವರಿಗೆ ಹೇಳ್ತೀನಿ ಶಿವರಾಜ್ ತಂಗಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಉಚಿತ ಸಾಮೂಹಿಕ ವಿವಾಹಗಳು ನಡಿಬೇಕು ಅಂತ ಆ

ಈ ಒಂದು ಕಾರ್ಯಕ್ರಮ ನೋಡಿದ್ರೆ ನಮ್ಮ ವಸತಿ ಸಚಿವರು ಬೆಳಿಗ್ಗೆ ಅವ್ರ ಕಾರ್ಯಕ್ರಮದಲ್ಲಿದ್ದೆ ಕರ್ನಾಟಕ ಕೊಳಗೇರಿ ಮಂಡಳಿ ವತಿಯಿಂದ ಸುಮಾರು ಮನೆಗಳು ಕೊಡ್ತಾ ಇದ್ರು ನಿನ್ನೆ ತಾನೇ ಸಿಎಂ ಸಾಹೇಬ್ರಲ್ಲಿದ್ರು ನಮ್ಮ ಹೆಮ್ಮೆಯ ವಸತಿ ಸಚಿವರು ನಮ್ಮ ಜಮೀರ್ ಅಹಮದ್ ಖಾನ್ ಸಾಹೇಬರು ಈ ಕಾರ್ಯಕ್ರಮ ನೋಡಿ ನಿಮ್ಮ ಅನಿಸಿಕೆ ಹೇಳಿ ಅಂದ್ರೆ ಅವರೇನು ಹೇಳ್ತಾ ಇದ್ರು ನೋಡಿ ಹಬ್ಬ ಅಬ್ಬಾ ಲಾಟ್ರಿ ಏನ್ ಸರ್ ಇದು ನಾನು ಹೇಳ್ದೆ ಶಿವರಾತ್ ತಂಗಡಿಗೆ ಏನು ಏನ್ ಸರ್ ಕಾರ್ಯಕ್ರಮ ಇದು ಲಕ್ಷ ಲಕ್ಷ ಜನ ಕಣ್ಣು ಕಣ್ಣೋಡ್ತಾ ಅಷ್ಟು ಜನ ಇದ್ದಾರೆ ನಮ್ ಕಾರ್ಯಕ್ರಮ ಇದು ಕರ್ನಾಟಕ ಸರ್ಕಾರ ಕಾರ್ಯಕ್ರಮ ಸರ್ಕಾರ ಕಾರ್ಯಕ್ರಮ ಚಪಾಳೆ ತಟ್ಟಬೇಕು ನೀವು ನೋಡಿ ಇಂತ ಕಾರ್ಯಕ್ರಮಗಳು ನಡೀಬೇಕು ರೀ ಸುಮ್ನೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಕಚ್ಚಾರದಲ್ಲ ಎಲ್ಲರ ಮೈನಲ್ಲಿರೋದು ಒಂದೇ ರಕ್ತ ನಂದೇ ನೆಸರ್ಗಿರ್ತದ ರಕ್ತ ಕೆಂಪು ಕೆಂಪಿರ್ತದ ಎಲ್ಲ ಒಂದೇ ರೀ ಅದಕ್ಕೆ ಹೇಳೋದು ನೋಡಿ ಇಷ್ಟ ಹೇಳ್ತಾ ಇದ್ರು ಚಪ್ಪಾಳೆ ತಟ್ಟಬೇಕು ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಕು ಕನ್ನಡ ಉಳಿಸ್ಬೇಕು ಹೊಟ್ಟಿದ್ದಾರೆ ಕನ್ನಡ ನಾಡಲಿ ಹೊಟ್ಟಾಗಬೇಕು ಮೊನ್ನೆ ತಾನೇ ಕಾರ್ಯಕ್ರಮ ಮಾಡಿದ್ವಲ್ಲ ನೋಡಿ ಇಷ್ಟ ಹೇಳಿದ್ರು ಕನ್ನಡ ಮಾತಾಡೋಣ ಅಂತ ದೇವ್ರ್ ಮಾಡ್ತಾ ಇದ್ ನಿನ್ ಜನ್ಮಕ್ಕೋಗು ಕಂಜಾ ಜಲೇಶ್ ಕಂಜಾ ಜಲೇಶ್ ಹಬ್ಬ ಲಾಟ್ರಿ ಥ್ಯಾಂಕ್ ಯು ಅವರು ಖುಷಿಯಿಂದ ಹೇಳಿದ್ರೆ ಹಾಗೇನೆ ಮತ್ತೊಬ್ರು ನಮ್ಮ ನಿಜವಾಗ್ಲು ಪ್ರಧಾನ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತಾನೆ ಬಿಂಬಿಸಿದ ಇರೋಂತ ನಮ್ಮ ಗುಲ್ಬರ್ಗದ ಮಲ್ಲಿಕಾರ್ಜುನ್ ಖರ್ಜೆ ಸಾಹೇಬರು ಅವರ ಒಂದು ಧ್ವನಿ ಆ್ಯಕ್ಚುಲಿ ನಾವೇನೋ ರೀ ಯಾಕಂದ್ರೆ ಇವತ್ತು ಒಳ್ಳೆ ಸರ್ಕಾರ ಬಂದೈತಿ ಭಾಳ ಜನರಿಗೆ ಏನೇನು ಗ್ಯಾರಂಟಿಗಳು ಕೊಟ್ಟೈತಿ ಅದು ನೂರು ದಿನದೊಳಗೆ ತಲುಪೈತಿ ಆದ್ರಿಂದ ಜನರಿಗೆ ಯೋಚನೆ ಇಲ್ಲ ನಮ್ಮ ಮಂದಿ ಹೇಳ್ತಾರೆ ಸಿದ್ದರಾಮಣ್ಣ ಅಕ್ಕಿ ಕೊಟ್ಟಾರೆ ಎರಡು ಸಾವಿರ ಕೊಟ್ಟಾರ ಜೀವನ ಚೆನ್ನಾಗಿ ನಡೀತೈತಿ ಅಂತ ಭಾಳ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಹೌದಲ್ಲ ಧನ್ಯವಾದಗಳು ಹಾಗೇನೆ ನಮ್ಮ ವಾಟಾಳ್ ನಾಗರಾಜ್ ಅವರು ಕನ್ನಡದ ಕಟ್ಟಾಳು ಅವರು ಬಂದಿದ್ರೆ ಈಗ ಮಾತನಾಡ್ತಾ ಇದ್ರು ನೋಡಿ ಕಾವೇರಿ ನಮ್ಮದು ಕರ್ನಾಟಕ ನಮ್ಮದು ಬೆಳಗಾವಿ ನಮ್ದು ಕನಕಗಿರಿ ಉತ್ಸವ ನಮ್ದು ನೀವೆಲ್ಲ ನಮ್ಮವರು ಒಡಿರಿ ಒಂದು ಚಪ್ಪಾಳೆ ಆ ಸಾಕು ನಿಲ್ಲಿಸಿ ಆ ನಿಲ್ಲಿಸ್ಲೇಬೇಕು ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೇರವಣಿಗೆ ನಾಯಿ ಮೆರವಣಿಗೆ ಕತ್ತೆ ಮೆರವಣಿಗೆ ಮಾಡಿದ್ದೀನಿ ಯಾಕಂದ್ರೆ ಕರ್ನಾಟಕ ಉಳಿಸಿ ಕನ್ನಡ ಬೆಳೆಸಿ ಇಲ್ಲಾಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್ ನೀರ್ ಬಂದ್ ಆಟೋ ಬಂದ್ ಲಾರಿ ಬಂದ್ ಮೈಕ್ ಬಂದ್ ಮಾತ್ ಬಂದ್ ಬೆಳಿಗ್ಗೆ ಎದ್ರೆ ಎರಡು ಬಂದ್ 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 ಅಣ್ಣ ಬೆಳಿಗ್ಗೆ ಎದ್ದು ಎರಡು ಬಂದಂದ್ರಲ್ಲ ಏನು ಏನು ಏನ್ ಹುಡುಗಾಟ ಆಡ್ತೀರಿ ಅಂದ್ರಿ ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂತಂದ್ರೆ ಹಾಲ್ ಬಂದ್ ಪೇಪರ್ ಬಂದ್ ಅಷ್ಟೇ ನೋಡಿ ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಸ್ತಾರೆ ನಮ್ಮ ಕನಕಗಿರಿ ಉತ್ಸವ ಚೆನ್ನಾಗಿ ಮಾಡಿ ಅಂತ ಅದರಲ್ಲಿ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಅವರು ಬಂದಿದ್ರೆ ಅವರೇ ಹೇಗೆ ಮಾತನಾಡ್ತಾ ಇದ್ರು ಅವ್ರ ಜೊತೆ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿ ಅವರು ಬಂದು ಮಾತನಾಡಿದ್ರೆ ಹೇಗಿರುತ್ತೆ ಒಂದು ಸಣ್ಣ ಹಾಸ್ಯ ಲೇಪನವನ್ನು ಕೊಟ್ಟು ಮಿಮಿಕ್ರಿ ಕಲಾವಿದ್ರೆ ಕೇವಲ ರಂಜನೆಗಾಗಿ ಮೊದಲಿಗೆ ದೇವೇಗೌಡರು ಮಾತನಾಡ್ತಾ ಇದಾರೆ ಏನ್ರಿ ಈ ದೇವೇಗೌಡ ಒಟ್ಟು ಹೋರಾಟಗಾರ ಕನ್ನಡದ ವಿಷಯ ಬಂದರೆ ನಿದ್ದೆ ಮಾಡಲ್ಲ ನೋಡಿ ಸರ್ಕಾರದ ವತಿಯಿಂದ ಭಾಳ ಒಳ್ಳೆಯ ಕಾರ್ಯಕ್ರಮ ಸಿದ್ದರಾಮಯ್ಯನವರು ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೀವು ಬರಲೇಬೇಕು ಅಂತ ಕರೆಸಿದ್ರು ಭಾಳ ಸಂತೋಷ ಆಗುತ್ತೆ ನಮ್ಮ ಸಚಿವರು ಕೂಡ ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ ಅದಕ್ಕೆ ಅಣ ಪಿಜ್ಜಾ ಬರ್ಗರ್ ತಿನ್ಬೇಕಂತೆ ನೋಡಿ ಪಿಜ್ಜಾ ಬರ್ಗರ್ ಏ ಯಾರು ಇದು ನಾನ್ಸೆನ್ಸ್ ಗೆಡ್ಲಾಸ್ ಡೇಡಿಯೇಟ್ ಯಾರು ಅದು ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾಯಿದ್ದಾರೆ ಯಾರೊಬ್ಬರು ಬೇಜಾರು ಮಾಡ್ಕೊಬೇಡಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ ಪಿಜ್ಜಾ ಬರ್ಗರ್ ಹೇಗಿದೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಇದೆ ಜಂಕ್ ಫುಡ್ ತಿನ್ನಬೇಡಿ ರಾಗಿ ಮುದ್ದೆ ತಿನ್ನಿ ದೇಹಕ್ಕೆ ತಂಪು ತೋಳಿಗೆ ಬಲೋ ನಮ್ಮ ನಮ್ಮ ನರೇಂದ್ರ ಮೋದಿಯವರು ಬಂದಿದ್ದಾರೆ ಬನ್ನಿ ಮಾದೋಣಿ ಆಯರ್ ಮಹನ ಕರ್ನಾಟಕ ಸರ್ಕಾರ ಸಿಎಂ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕನಕಗಿರಿ ಉತ್ಸವದಲ್ಲಿ ಸಚಿವರು ಶಿವರಾಜ್ ತಂಗಡಿಗೆ ಅವರು ಬಹಳ ಉತ್ತಮ ಕೆಲಸ ಮಾಡಿದ್ದಾರೆ ಬಾಯವ್ರ ಬಹನೋ ದೇವೇಗೌಡಾಜಿ ಹಾಗೆ ಒಂದ್ಸರಿ ಕನಕಿರಿ ಉತ್ಸವದ ಶುಭಾಶಯಗಳು ಅಂತ ಕೈಯಾಡಿಸಿಬಿಡಿ ಎಲ್ಲ ಕರ್ನಾಟಕ ಜನತೆಗೆ ಎಂಬ ನರೇಂದ್ರ ಮೋದಿ ಅವರ ನಮಸ್ಕಾರಗಳು ಬಾಯವ್ರ ಬಹಣೋ ದಯವಿಟ್ಟು ಈತನ ಕೈಯನ್ನು ಅಳ್ಳಾಡಿಸಿ ನೀವು ಹೋದ್ಸರಿ ಎಮ್ ಎಲ್ ಎಲೆಕ್ಷನ್ ನಲ್ಲಿ ಕರ್ನಾಟಕದ ರೋಡ್ ಶೋನಲ್ಲಿ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತುಬಿಟ್ರು ನೋಡಿ ನೀವು ಮಾಡಿದ ಕೆಲಸಕ್ಕೆ ನಿಮಗೂ ಲಾಸು ನಮಗೂ ಲಾಸು ಸಿದ್ದರಾಮಯ್ಯನವರು ಒಳ್ಳೆಯ ಸರ್ಕಾರ ಮಾಡ್ತಾ ಇದ್ದಾರೆ ನೂರು ಮೂವತ್ತಾರು ಸೀಟ್ ಇದೆ ಚೆನ್ನಾಗಿ ಸರ್ಕಾರ ಮಾಡಲಿ ನೆಕ್ಸ್ಟ್ ಟೈಮ್ ಬಂದಾಗ ಕೈನಲ್ಲೊಂದು ಹೂವು ಹಿಡ್ಕೊಂಡು ಅಳ್ಳಾಡಿಸಿ ಬಹಳ ಸಂತೋಷ ಕೇವಲ ರಂಜನೆಗೆಷ್ಟಿ ಬಹಳ ಚೆನ್ನಾಗ್ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ವತಿಯಿಂದ ನಡೀತಾ ಇದೆ ಬಹಳ ಸಂತೋಷ ಎಲ್ಲರಿಗೂ ನಮಸ್ಕಾರ ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ ಆ ಹೇಳ್ರಪ್ಪ ಹೇಳ ಎಲ್ಲರೂ ಬರೀ ಬೆಳ್ಳುಳ್ಳಿ ಕಬಾಬ್ ತಿನ್ನಕ್ಕೆ ಹೋಗ್ಬಿಟ್ಟವ್ರೆ ಇಲ್ಲ ಚಾನ್ಸೇ ಇಲ್ಲ ನವೆ ನನ್ನ ಮೇಲೆ ಆಣೆ ಇಟ್ಟೇಳು ಕರ್ನಾಟಕ ಅಂದ್ರೆ ನಾವೆಲ್ಲರೂ ಒಟ್ಟಾಗಿ ವಾಸ ಮಾಡೋಂಥದ್ದು ಎಷ್ಟೇ ಜಾತಿ ಧರ್ಮ ಇದ್ರೂ ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕ್ತಾ ಇದೀವಿ ಇದು ನಮ್ಮ ಕರ್ನಾಟಕ ಅಂತ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಾ ಇದ್ರಿ ಎಲ್ಲರಿಗೂ ನಮಸ್ಕಾರ ಹಾ ಹಾಗೆ ಅಭಿನಯ ಭಾರ್ಗವ ಸಾಹಸ ಸಿಂಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಷ್ಣುದಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಸಿನಿಮಾ ಧ್ವನಿ ನೀನು ಮಂತ್ರಿ ಆದ್ರೆ ನಾನು ರಾಜ ನಮ್ಮಿಂದ ನೀವು ನಿಮ್ಮಿಂದ ನಾವಲ್ಲ ಹಾ ಯಾಕಂದ್ರೆ ಇದು ನಾನು ಸಿನಿಮಾದಲ್ಲಿ ಹೇಳಿದ್ದು ಈ ಕೈ ಕನ್ನಡಿಗರ ಆಸ್ತಿ ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಸ್ತಿ ಮಾಡಿ ಹೊಡೆದ್ರೆ ಎದುರಾಡಿ ಎದು ಬಂದದ್ದು ಚರಿತ್ರೆಯಲ್ಲೇ ಇಲ್ಲ ಹಾ ಈ ಕದಂಬ ಕರೆಂಟ್ ಇದ್ದಾಗೆ ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಬೆಳಕು ಕೋಪದಿಂದ ಕೈ ಹಾಕಿದ್ರೆ ಶಾಕು ಇದೆಲ್ಲ ನನ್ನ ಹೀರೋ ಡೈಲಾಗ್ ಇರಬಹುದು ಆದ್ರೆ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ ಈ ದೇಶ ಕಾಯೋ ಯೋಧ ನಮ್ಮ ನಿಜವಾದ ಹೀರೋ ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ನಮ್ಮ ನಿಜವಾದ ಹೀರೋ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ ಹೀರೋಯಿನ್ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರಾಟೆ ಕಿಂಗ್ ಶಂಕರ್ ಅವರ ಒಂದು ಧ್ವನಿ ಗೀತಾಂಜಲಿ ಹಾಲು ಗೆನ್ನೆಗೆ ಅಂತ ಹಾಡು ಹೇಳ್ಕೊಂಡು ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಅಂತ ಕುಣ್ಕೊಂಡು ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತ ಬಂದಂಥವ್ರು ಏನಾದರೂ ಆಗಲಿ ಇವತ್ತು ಗಿರಿ ಉತ್ಸವ ಭಾಳ ಚೆನ್ನಾಗಿ ನಡೀತಾ ಇದೆ ಆದರೆ ನಿಮ್ಮ ಶಂಕರಣ್ಣನಿಗೆ ಕೆಲವರು ಕೇಳ್ತಾರೆ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲೂ ಕಾಣ್ತಾ ಇಲ್ಲ ಅಂತ ನನ್ನ ಸ್ಮಾರಕ ಎಲ್ಲೂ ಹುಡ್ಕೋಕೆ ಹೋಗ್ಬೇಡಿ ಯಾಕಂದರೆ ಆಟೋ ಹೊತ್ತಬೇಕಾದ್ರೆ ಹಿಂದಿನ ಮುಂದೆನೋ ನಂಗೋಸ್ಕರ ಇಷ್ಟು ಜಾಗ ಕೊಟ್ಟೊಂದು ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರನಾಗ ಬೇಡ ಅಂತ ಹೇಳ್ತಾ ಅವ್ರು ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ ಎಲ್ಲರೂ ನಮಸ್ಕಾರ ಥ್ಯಾಂಕ್ ಯು ಬರಲ್ಲ ಹೊರನಟ ಪದ್ಮಭೂಷಣ ಗಾನಗಂಧರ್ಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿದರೇ ಕನ್ನಡ ನಾಡಲಿ ಹುಟ್ಟಬೇಕು ಮೆಟ್ಟಿದರೇ ಕನ್ನಡ ಮಣ್ಣ ಮೆಟ್ಟಬೇಕು ಆಹಾ ಕನ್ನಡಿಗರ ಮನ ಚಂದ ಕನ್ನಡಿಗರ ಜನ ಚಂದ ಕನ್ನಡಿಗರ ಮನಸ್ಸು ಅಂದವೋ ಅಂದ ನಿಮ್ಮ ರಾಜಕುಮಾರ ಹೆಚ್ಚು ಓದೋನಲ್ಲ ಮೂರನೇ ಕ್ಲಾಸ್ ಓದಿ ಎಮ್ ಎ ಮೇಸ್ತಾ ಇದ್ದಂತವನು ಇವನಿಗೆ ಡಾಕ್ಟ್ರೇಟ್ ಕೊಟ್ಟಿದಿರಿ ಅದು ಯಾವ್ದಪ್ಪ ಅದು ದಾದಾ ಸಾಹೇಬ್ ಎಲ್ಲ ಪ್ರಶಸ್ತಿಗಳನ್ನು ಕೊಟ್ಟಿದಿರಿ ಎಲ್ಲದಕ್ಕೂ ಅರ್ಹನ ಇಲ್ಲ ಅದೆಲ್ಲವೂ ಯಾರಿಗೆ ಸೇರಬೇಕು ಈ ನಮ್ಮಂತ ಕಲಾವಿದರಿಗೆ ಚಪ್ಪಾಳೆ ಕೊಡ್ತಿರಲ್ಲ ಅಭಿಮಾನಿ ದೇವರುಗಳು ನಿಮ್ಗಳಗ್ ಸೇರಬೇಕು ಅಂತ ಹೇಳ್ತಾ ನಾನು ಅಭಿಮಾನಿಗಳನ್ನ ದೇವರು ಅಂತಂದೆ ಈ ಅಭಿಮಾನಿ ದೇವರುಗಳು ನನ್ನ ಮಗ ಅಪ್ಪನ ನೀವುಗಳು ದೇವರು ಮಾಡಿದ್ರಿ ಅಪ್ಪನ ಮೀರ್ಸಿದ ಮಗ ಅಪ್ಪು ಅನ್ನೋದನ್ನ ತೋರಿಸ್ಕೊಟ್ಟಿದ್ರಿ ಅಭಿಮಾನಿ ದೇವ್ರುಗಳೇ ಶರಣ ಶರಣಾರ್ಥಿ ಧನ್ಯವಾದಗಳು ಹಾಗೇನೇ ಮತ್ತೊಬ್ಬರು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಬಂದಿದ್ರೆ ಅವರೇಗೆ ಮಾತನಾಡ್ತಾ ಇದ್ರು ನೋಡೋಣ ಸರ್ ಮಾನಿಟ್ರು ಕೊಡಿ ಆಕ್ಚುಲಿ ಒಂದೇ ಒಂದ್ ಮಾತೇಳ್ತಾ ಇದ್ ಮಚ್ಚಿನ ಯಾಕಂದ್ರೆ ನನ್ನ ಹೇಳೋದು ಒಂದೇ ಒಂದ್ ನಿಮಿಷಮ್ಮ ಯಾಕಂದ್ರೆ ನನ್ನ ಸಿನಿಮಾದಲ್ಲಿ ಒಂದೇ ಒಂದು ಡೈಲಾಗ್ ಇತ್ತಣ್ಣ ಕನ್ನಡಿಗರ ಬಗ್ಗೆ ಹೆಣ್ಮಕ್ಳು ಹಾಕಳು ಅಂತ ಕುಂಕುಮನ ಕುಂಕುಮ ನಾವು ಬಾಟ ಮಾಡ್ಕೊಂಡಿದ್ವಿ ಅಂತದ್ರಲ್ಲಿ ಬಾಟ ಮುಟ್ಟಿದ್ರೆ ಬಿಡಲ್ಲ ನಮ್ಮ ಹೆಣ್ಮಕ್ಳು ತಂಟೆಗೆ ಬಂದ್ರೆ ಮೊಲ್ಲಾಜಿಲ್ಲದೆ ಕುಡಿತೀವಿ ಕಾಟೇರ ಸಿನಿಮಾದಲ್ಲಿ ಒಂದ್ ಡೈಲಾಗ್ ಇದೆ ಅಣ್ಣ ಅದ್ಯಾವುದು ಅಂತಂದ್ರೆ ಅನ್ನ ನಾವ್ ಅಂತ ಕರಿತೀವಿ ಅಂತ ದೇವ್ರನ್ನ ಸೃಷ್ಟಿ ಮಾಡೋನು ರೈತ ರೈತರಿಗೆ ಗೌರವ ಕೊಡೋಣ ಚಪ್ಪಾಳೆ ಧನ್ಯವಾದಗಳು ಯಾಕಂದ್ರೆ ಇನ್ನು ಕಾರ್ಯಕ್ರಮಗಳು ಇದೆ ಆದ್ರಿಂದ ಒಳ್ಳೆ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ವತಿಯಿಂದ ಇವತ್ತು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀತಾ ಇದೆ ನಿಮ್ಮ ಚಪ್ಪಾಳೆ ಇರಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ನನ್ನಂತ ಭಾವಿಸಬೇಡಿ ಧ್ವನಿಯಲ್ಲಿ ಅದು ಇದು ಹೆಚ್ಚು ಕಡಿಮೆ ಇದ್ರೆ ಸರ್ ನಿಮಗೆ ತುಂಬಾ ತುಂಬಾ ಥ್ಯಾಂಕ್ ಯು ಹಾಗೆ ನಿಮ್ಮ ಜೊತೆ ಕಾಮಿಡಿ ಕಿಲಾಡಿಗಳು ಕಲಾವಿದ್ರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ತಾ ಇದೀನಿ ಸಿರುಂಡೆ ರಘು ಅವರಿದ್ದಾರೆ ದೀಪಿಕಾ ಅವರಿದ್ದಾರೆ ಪ್ಯಾಕು ಪ್ಯಾಕು ಹಿತೇಶು ಅವರಿದ್ದಾರೆ ಬನ್ನಿ ಬನ್ನಿ ಎಲ್ಲರಿಗೂ ನಮ್ಮ ಸಚಿವರ ಕಡೆಯಿಂದ ದಯವಿಟ್ಟು ಸನ್ಮಾನವನ್ನ ಗೌರಾರ್ಪಣೆಯನ್ನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರ ಜೋರಾದ ಜವಾಳೆ ನಮ್ಮ ಇಡೀ ಕಲಾವಿದರ ತಂಡಕ್ಕೆ ಚಪ್ಪಾಳೆ ಬರ್ಲಿರಿ ಅವರು ಅಂತೂ ಸುಸ್ತಾಗಿಲ್ಲ ನಿಮ್ಮನೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ